Hi friends, welcome to my YouTube channel. ಸ್ನೇಹಿತರೆ, ನಿಮ್ಮ ಬಳಿ ಈ ಒಂದು ಕಾರ್ಡ್ ಇದ್ದರೆ ಸಾಕು, ಐದು ಲಕ್ಷ ರೂಪಾಯಿವರೆಗೆ ನೀವು ಉಚಿತ ಆರೋಗ್ಯ ಚಿಕಿತ್ಸೆಯನ್ನು ಪಡೆದುಕೊಳ್ಬೋದು. ಅದರಲ್ಲೂ ಕೂಡ ಸ್ನೇಹಿತರೆ, ನೀವು ಬಿ ಪಿ ಎಲ್ ಕಾರ್ಡ್ದಾರರಾಗಿದ್ದರೆ ಈ ಒಂದು ಯೋಜನೆ ನಿಮಗೆ ಅತ್ಯಂತ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಈ ಐದು ಲಕ್ಷ ರೂಪಾಯಿ ಉಚಿತ ಆರೋಗ್ಯ ಚಿಕಿತ್ಸೆಯನ್ನು ನೀಡುವಂತಹ ಒಂದು ಕಾರ್ಡ್ ಯಾವುದು, ಆ ಒಂದು ಕಾರ್ಡನ್ನು ನಾವು ಎಲ್ಲಿ ಪಡೆದುಕೊಳ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ನೀವು ತಿಳ್ಕೊಬೋದು. ಸ್ನೇಹಿತರೆ, ಈ ಒಂದು ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನಾನು ಪೋಸ್ಟ್ ಮಾಡುವಂತಹ ಎಲ್ಲ ವಿಡಿಯೋಗಳು, ಅದರಲ್ಲಿಯೂ ಕೂಡ ಸರ್ಕಾರದ ಯಾವುದೇ ಒಂದು ಯೋಜನೆಯ ಮಾಹಿತಿ ಇರ್ಬೋದು ಅಥವಾ ಜಾಬ್ ರಿಲೇಟೆಡ್ ಮಾಹಿತಿ ಇರ್ಬೋದು, ಅವೆಲ್ಲ ಮಾಹಿತಿಗಳನ್ನು ನೀವು ತ್ವರಿತವಾಗಿ ಪಡ್ಕೋಬೋದು. ಸ್ನೇಹಿತರೆ, ಐದು ಲಕ್ಷ ರೂಪಾಯಿವರೆಗೆ ನಿಮಗೆ ಆರೋಗ್ಯ ಚಿಕಿತ್ಸೆಯನ್ನು ನೀಡುವಂತಹ ಒಂದು ಯೋಜನೆ ಅದು ಯಾವುದಪ್ಪ ಅಂತಂದರೆ, ಅದು ಕೂಡ ಭಾರತ ಸರ್ಕಾರ ಜಾರಿಗೆ ತಂದಿರತಕ್ಕಂತಹ ಒಂದು ಯೋಜನೆ, ಅದುವೇ ayushman bharat yojana. ಈ ಒಂದು ಯೋಜನೆ ಮೂಲಕ ನೀವು ಐದು ಲಕ್ಷ ರೂಪಾಯಿವರೆಗೆ ನಿಮ್ಮ ಆರೋಗ್ಯ ಚಿಕಿತ್ಸೆಯನ್ನು ನೀವು ಸಂಬಂಧಪಟ್ಟ ಜಿಲ್ಲಾ ಆಸ್ಪತ್ರೆ ಇರ್ಬೋದು ಅಥವಾ ರಿಕಗ್ನೈಸ್ಡ್ ಹಾಸ್ಪಿಟಲ್ ಇರ್ಬೋದು ಅಥವಾ ತಾಲೂಕು ಆಸ್ಪತ್ರೆ ಇರ್ಬೋದು, ಅಂತಹ ಆಸ್ಪತ್ರೆಗಳಲ್ಲಿ ನೀವು ಚಿಕಿತ್ಸೆಯನ್ನು ಪಡೆದುಕೊಳ್ಬೋದು. ಸ್ನೇಹಿತರೆ, ಈ ಒಂದು ಯೋಜನೆ ದೇಶದ ಬಡ ಮತ್ತು ಅಗತ್ಯವಿರತಕ್ಕಂತಹ ಕುಟುಂಬಗಳಿಗೆ, ಅದರಲ್ಲೂ ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮತ್ತು ಲೋ ಕ್ಲಾಸ್ ಫ್ಯಾಮಿಲಿ, ಅಂದರೆ ಬಡತನ ರೇಖೆಗಿಂತ ಕೆಳಗಡೆ ಇರತಕ್ಕಂತಹ ಜನರಿಗೆ, ಈ ಒಂದು ಕುಟುಂಬಗಳಿಗೆ ತಮ್ಮ ಆರ್ಥಿಕ ವೆಚ್ಚವನ್ನು ಭರಿಸಲಾಗದೇ ಇರತಕ್ಕಂಥ ಒಂದು ಕುಟುಂಬಗಳಿಗೆ ಆರೋಗ್ಯ ಚಿಕಿತ್ಸೆಯನ್ನು ಕೊಡಿಸೋದು ಬಹಳ ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಈ ಒಂದು ಯೋಜನೆ ಅವರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ayushman bharat yojana ಭಾರತದಲ್ಲಿ ಆರೋಗ್ಯ ರಕ್ಷಣೆಯ ಕ್ಷೇತ್ರದಲ್ಲಿ ಒಂದು ಮಹತ್ವದ ಒಂದು ಹೆಜ್ಜೆಯನ್ನು ಇಟ್ಟಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ayushman bharat ಕಾರ್ಡನ್ನು ಪಡ್ಕೋಬೇಕು ಅಂತಂದರೆ ಯಾವೆಲ್ಲ ಅರ್ಹತೆಗಳನ್ನು ಹೊಂದಿರಬೇಕು ಅನ್ನೋದನ್ನು ನೋಡೋದಾದ್ರೆ ಸ್ನೇಹಿತರೆ, ಯಾರು ಈ ಒಂದು ayushman bharat ಕಾರ್ಡನ್ನು ಮಾಡಿಸಬೇಕು ಅಂತೇಳಿ ಯಾರು ಇಷ್ಟಪಡ್ತಾರೆ ಅಂಥವರು ಕರ್ನಾಟಕದ ನಿವಾಸಿಯಾಗಿರಬೇಕು. ಅಲ್ಲದೆ ಅವರ ಒಂದು ವಾರ್ಷಿಕ ವಾರ್ಷಿಕ ಕುಟುಂಬದ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರ ಮೀರಬಾರ್ದು. ಅಂದರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿದ ಒಳಗಡೆ ಅವರ ವಾರ್ಷಿಕ ಆದಾಯ ಇದ್ದರೆ ಈ ಒಂದು ayushman bharat ಕಾರ್ಡಿಗೆ ಅವರು ಅರ್ಹರಾಗಿರ್ತಾರೆ. ಇನ್ನು ಕೆಲವು ವರ್ಗಗಳಿಗೆ ಆದಾಯ ಮಿತಿ ಎರಡು ಪಾಯಿಂಟ್ ನಲವತ್ತು ಲಕ್ಷ, ಅಂದರೆ ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿವರೆಗೆ ಕೆಲವು ವರ್ಗಗಳಿಗೆ, ಅಂದರೆ ಅದರಲ್ಲಿ ಕೂಡ ಬೇರೆ ಬೇರೆ ಒಂದು ಫ್ಯಾಮ್ಲಿ ಲಿಮಿಟ್ ಇದೆ, ಆ ಲಿಮಿಟಿಗೆ ಅನುಗುಣವಾಗಿ ಅವರ ವಾರ್ಷಿಕ ಆದಾಯ ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿ ದಾಟಬಾರದು. ಅದೇ ರೀತಿ ಪಡಿತರ ಕಾರ್ಡ್ ಹೊಂದಿರುವ ಕುಟುಂಬಗಳು ಸ್ವಯಂಚಾಲಿತವಾಗಿ ಅರ್ಹರಾಗಿರ್ತಾರೆ. ಅಂದರೆ ಯಾರು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಹೊಂದಿರ್ತಾರೋ ಅಂಥವರಿಗೆ ಈ ಒಂದು ayushman bharat ಕಾರ್ಡು ಅತ್ಯಂತ ಒಂದು ಮಹತ್ವದ ಒಂದು ಕಾರ್ಡಾಗಿರುತ್ತೆ. ಯಾಕಂದರೆ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಅವರ ಎಲ್ಲ ಆರೋಗ್ಯ ಚಿಕಿತ್ಸೆಗಳು ಫ್ರೀಯಾಗಿ ನಡೆಯುತ್ತೆ. ಅದರಲ್ಲೂ ಕೂಡ ಎ ಪಿ ಎಲ್ ಕಾರ್ಡ್ ಇದ್ದರೂ ಸಹ ಈ ಒಂದು ಯೋಜನೆಯ ಸದುಪಯೋಗವನ್ನು ಪಡ್ಕೋಬೋದು.
ಇನ್ನು ಕುಟುಂಬದ ಯಾವುದೇ ಸದಸ್ಯರು ಸರ್ಕಾರಿ ಉದ್ಯೋಗಿ ಆಗಿರಬಾರ್ದು ಆಗಿರಬಾರದು. ಸ್ನೇಹಿತರೆ, ಈ ಒಂದು ಕಾರ್ಡನ್ನು ಪಡ್ಕೋಬೇಕು ಅಂತಂದರೆ ಆ ಕುಟುಂಬದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಕೂಡ ಸರ್ಕಾರಿ ನೌಕರಿಯನ್ನು ಮಾಡ್ತಿದ್ರೆ ಅಂಥ ಆ ಕುಟುಂಬಕ್ಕೆ ಈ ಒಂದು ಆಯುಷ್ಮಾನ್ ಕಾರ್ಡನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಇನ್ನು ಈ ಒಂದು ಕಾರ್ಡನ್ನು ಪಡೆದುಕೊಳ್ಳೋದ್ರಿಂದ ಯಾವೆಲ್ಲ ಪ್ರಯೋಜನಗಳನ್ನು ಈ ಒಂದು ayushman card ಪಡೆದವರು ಪಡ್ಕೋಬೋದು ಅನ್ನೋದನ್ನು ನೋಡೋದಾದರೆ ಸ್ನೇಹಿತರೆ, ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿವರೆಗೆ ಉಚಿತ ಆರೋಗ್ಯ ಚಿಕಿತ್ಸೆಯನ್ನು ಈ ಒಂದು ಕಾರ್ಡ್ ಮೂಲಕ ಪಡ್ಕೋಬೋದು. ಅದೇ ರೀತಿ ಈ ಒಂದು ಯೋಜನೆಯಡಿಯಲ್ಲಿ ಹದಿಮೂರು ಹದಿಮೂರು ನೂರ ತೊಂಬತ್ತ್ಮೂರು ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ಪಡ್ಕೋಬೋದು. ಅಂದರೆ ಒಟ್ಟು ಸರ್ಕಾರ ನಿಗದಿಪಡಿಸಿದೆ ಹದಿಮೂರು ನೂರ ತೊಂಬತ್ತ್ಮೂರು ಕಾಯಿಲೆಗಳ ಒಂದು ಲಿಸ್ಟನ್ನು ನಿಗದಿಪಡಿಸಿದೆ. ಆ ಒಂದು ಲಿಸ್ಟ್ನಲ್ಲಿ ನೀವು ಹೊಂದಿರತಕ್ಕಂತಹ ಕಾಯಿಲೆ ಇದ್ದರೆ ಆ ಕಾಯಿಲೆಯ ಒಂದು ಐದು ಲಕ್ಷ ರೂಪಾಯಿವರೆಗೆ ಚಾರ್ಜಸನ್ನು ಈ ಒಂದು ಕಾರ್ಡ್ ಮೂಲಕ ಸರ್ಕಾರವೇ ಭರಿಸುತ್ತೆ. ಇನ್ನು ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಈ ಒಂದು ಕಾರ್ಡ್ ಮೂಲಕ ನೀವು ಚಿಕಿತ್ಸೆಯನ್ನು ಪಡ್ಕೋಬಹುದು. ಯಾವುದೇ ಮುಂಗಡ ಹಣ ಪಾವತಿಸುವ ಅಗತ್ಯವಿಲ್ಲ. ಸ್ನೇಹಿತರೆ, ಈ ಒಂದು ಕಾರ್ಡ್ ಇದ್ದರೆ ಸಾಕು, ನೀವು ಯಾವುದೇ ಅಡ್ಮಿಟ್ ಮಾಡೋ ಸಮಯದಲ್ಲಿ ನೀವು ಅಡ್ವಾನ್ಸ್ ಡಿಪಾಸಿಟನ್ನು ತುಂಬುವ ಅಗತ್ಯ ಅಗತ್ಯತೆ ಇರುವುದಿಲ್ಲ. ಆಸ್ಪತ್ರೆಗೆ ದಾಖಲಾಗುವುದು ಮತ್ತು ಬಿಡುಗಡೆಯಾಗುವುದು ಕಾಗದ ರಹಿತ ಪ್ರಕ್ರಿಯೆಯಾಗಿರುತ್ತೆ. ಸ್ನೇಹಿತರೆ, ಈ ಒಂದು ಕಾರ್ಡ್ ಇದ್ದರೆ ಸಾಕು, ನೀವು ಅಡ್ಮಿಟ್ ಆಗೋದು ಅಥವಾ ಡಿಸ್ಚಾರ್ಜ್ ಆಗೋದು ಕೂಡ ಯಾವುದೂ ರೆಕಾರ್ಡ್ಸ್ ಇರಲ್ಲ. ಅದು ಕೂಡ ಕಾಗದ ರಹಿತವಾಗಿ, ಅಂದರೆ ಡಿಜಿಟಲಿ ಈ ಒಂದು ಕಾರ್ಡ್ ಮೂಲಕ ಎಲ್ಲ ವ್ಯವಹಾರ ನಡೆಯುತ್ತೆ. ಇನ್ನು ಫಲಾನುಭವಿಗಳಿಗೆ ಟ್ವೆಂಟಿ ಫೋರ್ ಇಂಟು ಸೇವ ಟ್ವೆಂಟಿ ಫೋರ್ ಇಂಟು ಸೆವೆನ್ ಗ್ರಾಹಕ ಸೇವಾ ಸಹಾಯವಾಣಿ ಲಭ್ಯ ಇರುತ್ತೆ ಸ್ನೇಹಿತರೆ. ಇದಿಷ್ಟು ಈ ಒಂದು ಕಾರ್ಡಿನ ಪ್ರಯೋಜನಗಳು. ಇನ್ನು ಯಾವ ಯಾವ ಚಿಕಿತ್ಸೆಗಳು ಈ ಒಂದು ಕಾರ್ಡ್ ಮೂಲಕ ನೀವು ಪಡ್ಕೋಬಹುದು ಪಡ್ಕೋಬಹುದು ಅನ್ನೋದನ್ನು ನೋಡೋದಾದರೆ ಸ್ನೇಹಿತರೆ, ಹದಿನಾರು ನೂರ ಐವತ್ತಕ್ಕೂ ಹೆಚ್ಚು ಚಿಕಿತ್ಸಾ ವಿಧಾನಗಳು ಈ ಒಂದು ಕಾರ್ಡ್ ಮೂಲಕ ನೀವು ಪಡ್ಕೋಬೋದು. ಪ್ರಮುಖ ಚಿಕಿತ್ಸೆಗಳಲ್ಲಿ ಶಸ್ತ್ರಚಿಕಿತ್ಸೆ, ಅಂದರೆ ಯಾವುದೇ ಒಂದು ಆಪರೇಷನ್ ಅಂತ ನಾವೇನು ಕರಿತೀವಿ, ಆ ಒಂದು ಆಪರೇಷನ್ಗೆ ಈ ಒಂದು ಕಾರ್ಡ್ ಇದ್ದರೆ ಸಾಕು, ಆಪರೇಷನ್ ಚಾರ್ಜಸ್ಸು ಫ್ರೀ ಆಗುತ್ತೆ. ಇನ್ನು ಕ್ಯಾನ್ಸರ್ ಚಿಕಿತ್ಸೆ ಇದ್ದರೆ, ಹೃದಯಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಹಾರ್ಟ್ ಅಟ್ಯಾಕ್ ಇರ್ಬೋದು, ಅಂತ ಸಂಬಂಧಪಟ್ಟಂತೆ ಹೃದಯಕ್ಕೆ ಸಂಬಂಧಪಟ್ಟಂತೆ ಚಿಕಿತ್ಸೆ ಇದ್ದರೂ ಕೂಡ ನೀವು ಫ್ರೀಯಾಗಿ ಮಾಡಿಸ್ಕೋಬೋದು. ಅದೇ ರೀತಿ ಗರ್ಭಧಾರಣೆ ಮತ್ತು ಪ್ರಸವ ಚಿಕಿತ್ಸೆ, ಈ ಎಲ್ಲ ಜೊತೆಗೆ ಮಾನಸಿಕ ಆರೋಗ್ಯ ಚಿಕಿತ್ಸೆ, ಇವೆಲ್ಲವೂ ಕೂಡ ನೀವು ಈ ಒಂದು ಕಾರ್ಡ್ ಮೂಲಕ ಫ್ರೀಯಾಗಿ ನೀವು ಚಿಕಿತ್ಸೆಯನ್ನು ಪಡ್ಕೋಬಹುದು. ಸ್ನೇಹಿತರೆ, ನೀವು ಕೂಡ ಈ ಒಂದು ayushman bharat ಕಾರ್ಡನ್ನು ಪಡ್ಕೋಬೇಕು ಅಂತಂದರೆ ಯಾವ ಯಾವ ದಾಖಲೆಗಳನ್ನು ಸಲ್ಲಿಸೋದ್ರ ಮೂಲಕ ನೀವು ಈ ಒಂದು ಕಾರ್ಡನ್ನು ಪಡ್ಕೋಬಹುದು ಅನ್ನೋದನ್ನು ನೋಡೋದಾದರೆ ಸ್ನೇಹಿತರೆ, ಯಾರು ಅರ್ಜಿಯನ್ನು ಸಲ್ಲಿಸ್ತಾರೋ ಅಂಥವರ ಆಧಾರ್ ಕಾರ್ಡನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಜೊತೆಗೆ ರೇಷನ್ ಕಾರ್ಡನ್ನು ಕೊಡಬೇಕಾಗತ್ತೆ. ಅದಲ್ಲದೆ ಮೊಬೈಲ್ ನಂಬರನ್ನು ಕೂಡ ನೀವು ನೀಡಬೇಕಾಗತ್ತೆ. ಅಂದರೆ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ಮೊಬೈಲ್ ನಂಬರನ್ನು ನೀಡೋದ್ರ ಮೂಲಕ ನೀವು ಈ ಒಂದು ಕಾರ್ಡನ್ನು ಪಡ್ಕೋಬಹುದು. ಹಾಗಾದರೆ ಈ ಒಂದು ಕಾರ್ಡನ್ನು ಎಲ್ಲಿ ಪಡ್ಕೋಬೇಕು, ನಾವು ಎಲ್ಲಿ ಅರ್ಜಿಯನ್ನು ಸಲ್ಲಿಸೋದ್ರ ಮೂಲಕ ಈ ಒಂದು ಕಾರ್ಡನ್ನು ಪಡ್ಕೋಬಹುದು ಅನ್ನೋದನ್ನು ನೋಡೋದಾದರೆ ಸ್ನೇಹಿತರೆ, ayushman bharat ಆರೋಗ್ಯ ಕರ್ನಾಟಕ ಯೋಜನೆಯ ಅಡಿಯಲ್ಲಿ ಎ ಬಿ ಮತ್ತು ಎ ಆರ್ ಕೆ ಕಾರ್ಡನ್ನು ಸಾರ್ವಜನಿಕ ಆರೋಗ್ಯ ಸಂಸ್ಥೆಗಳಲ್ಲಿ ಕೇವಲ ಹತ್ತು ರೂಪಾಯಿ ಶುಲ್ಕದೊಂದಿಗೆ ಪಡ್ಕೋಬೋದು. ಇನ್ನು ಬೆಂಗಳೂರು ಒನ್ ಮತ್ತು ಕರ್ನಾಟಕ ಒನ್ ಮತ್ತು ಸೇವಾ ಸಿಂಧು ಕೇಂದ್ರಗಳಲ್ಲಿ ಮೂವತ್ತೈದು ರೂಪಾಯಿ ಸೇವಾ ಶುಲ್ಕವನ್ನು ನೀವು ನೀಡಿದರೆ ಎ ಬಿ ಆರ್ ಕೆ ಕಾರ್ಡನ್ನು ನಿಮಗೆ ನೀಡಲಾಗುತ್ತೆ. ಅದಲ್ಲದೆ ಆರೋಗ್ಯ ಸಹಾಯವಾಣಿ ಒನ್ ಜೀರೋ ಫೋರ್ಗೆ ನೀವು ಕರೆ ಮಾಡೋದ್ರ ಮೂಲಕ ಕೂಡ ಈ ಒಂದು ಕಾರ್ಡರಿಗೆ ನೀವು ರಿಜಿಸ್ಟ್ರೇಷನನ್ನು ಮಾಡ್ಕೋಬಹುದು. ಸ್ನೇಹಿತರೆ, ಇದಿಷ್ಟು Ayushman Bharat ಆರೋಗ್ಯ ಚಿಕಿತ್ಸೆಗೆ ಸಂಬಂಧಪಟ್ಟಂತೆ ಈ ಒಂದು ಮಾಹಿತಿ. ಈ ಮಾಹಿತಿ ಸ್ನೇಹಿತರೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಈ ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಮಾಹಿತಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.